ಅರೇ ಶಾಂತಂದಿಕೆ ಅಕ್ಕ, ಶಾಂತಂದಿಕೆ ಅಕ್ಕ.
ಯಾರ ಬಾಕಿ ಮಿನ್ರಿ ಮುಂಜಾನೆ ಮುಂಜಾನೆ ಶಾಂತವ ಶಾಂತವ ಅಂತ ಕೂಗಕಿ?
ಅರೇ ಶಾಂತಂದಿಕೆ ಅಕ್ಕ, ನಾನುಗೆ ಅಕ್ಕ, ಹೊರಗೆ ಬಾ ಇಲ್ಲಿ.
ಹಾ, ನೀನನವ ಬೇಗಮ್ಮ, ಬಾ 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 ಬಾ, ಮುಂಜಾನೆ ಮುಂಜಾನೆ ಬಂದವ ಬಾ.
ಅರೇ ಶಾಂತಂದಿಕೆ ಅಕ್ಕ, ನಾನು ನಿಮಗೆ ಒಂದು ಕಬರ್ಗೆ ಹೇಳ್ಬೇಕು ಅಂತ ಬಂದ್ರೆ ನೀವೇನು ಶಾಂತಂದಕ್ಕ ನನಗೆ ಬೈತೀರಾ?
ಅಲ್ಲಲೇ ಬೇಗಮ್ಮ, ನಾ ಎಲ್ಲಿ ಬೈದೆ ನಿನಗ? ಅಲ್ಲ, ಮುಂಜಾನೆ ಮುಂಜಾನೆ ಬಂದೆಲ್ಲ ಬಾ ಅಂತ ಕರೆದ್ನೆವ, ಬಾ ಬಾ ಬಾ. ನಿನಗೇನವ ಮನೆಗ ರೊಟ್ಟಿ ಮಾಡೋದಿಲ್ಲ, ಪಲ್ಯ ಮಾಡೋದಿಲ್ಲ, ಏನಿಲ್ಲ. ಹಾ, ಅದ ಒಂದು ಬಿರಿಯಾನಿ ಮಾಡ್ತೀಯಾ, ಎರಡು ದಿನ ಇಡ್ತೀಯಾ, ತಿಂತೀಯಾ, ಬರ್ತೀಯಾ. ಮತ್ತೆ ನಾನು ನಾನು ನಿನ್ನಂಗ ಬಿರಿಯಾನಿ ಮಾಡಿದ್ನಂದ್ರೆ ನನ್ನ ಗಂಡ ಮೆಟ್ಟು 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 ಹರೆ ಮುಡಿತಾನ ಮತ್ತೆ. ಅಲ್ಲ, ರೊಟ್ಟಿ ಪಲ್ಯ ಮಾಡೋದು ಬಿಟ್ಟು ನಿನ್ ಜೊತೆ ಮುಂಜಾನೆ ಮಾತಾಡ್ಕೊಂಡು ಕುಂದ್ರಲ್ಲ ನಾನು?
ಅರೇ ಬಿಡು ಶಾಂತಂದಿಕೆ ಅಕ್ಕ, ಹ್ಞೂ ನಾನು ಸುಮಿತ್ರಾಯಿ ಅಕ್ಕಗೆ ಮನೆಗೆ ಹೋಗ್ತೀನಿ ಹೇಳಕ್ಕೆ. ಓ ಏನೋ ಅಚ್ಚಿ ಕಬರ್ ಐತೆ ಹೇಳೋಣ ಅಂತ ಬಂದ್ರೆ ನೀನ್ ಭಾರಿ ಮಾಡ್ತೀಯ ಬಿಡಕ್ಕ. ಓ
ಆತು ಬಿಡವ. ಹ್ಞೂ, ಏನು ಕಬರ್ ಐತಿ ಹೇಳವ, ಹೇಳು.
ಅರೇ ಶಾಂತಂದಿಕೆ ಅಕ್ಕ, ಹ್ಞೂ ಆ ಈ ಕಮಲಯ್ಯ ಅಕ್ಕ ಇಲ್ವಾ, ಕಮಲಯ್ಯ ಅಕ್ಕ ಅವ್ರದ್ದು ಮನೆಗೆ ಟಿವಿಗೆ ತಂದರೆ ಎಲ್ಲ ಎಂತ ದೊಡ್ಡದಿಗೆ ಐತೆ ಗೊತ್ತಾ ಟಿವಿ.
ಯವ್ವ, ಎಂತ ದೊಡ್ಡದು ಟಿವಿ ತಂದರ ಯವ್ವ? ನೀ ಹೇಳೋದು ನೋಡಿದ್ರೆ ಏನು ಗಾಡಿ ತುಂಬ ತಂದರ ಕಾಣ್ತಾ ಇದ್ದಿ.
ಅರೇ ಎಷ್ಟು ಕರೆಕ್ಟ್ಗೆ ಹೇಳ್ಬಿಟ್ರಿ ನೀವು. ಹ್ಮ್ ಅಷ್ಟು ದೊಡ್ಡದಿಗೆ ಟಿವಿಗೆ ತಂದ್ಬಿಟ್ಟಾರೆ. ಅಯ್ಯೋ ಯಾ ಅಲ್ಲ, ಅದ್ರಾಗೆ ಧಾರಾವಾಹಿ ಎಷ್ಟು ಚಂದಗೆ ಬರ್ತೈತಿ ಗೊತ್ತಾ? ಅದೇ ನಮ್ದು ಕರ್ಣ ಕರ್ಣ ಧಾರಾವಾಹಿ, ಅಯ್ಯೋ ಎಷ್ಟು ಚಂದಗೆ ಬರ್ತೈತಿ ಅಂದ್ರೆ ಯಪ್ಪ ಯಾ ಅಲ್ಲ, ನಾನಂತ್ರ ಇನ್ ಮುಂದೆ ಅವ್ರದಿಗೆ ಮನೆಗೆ ಹೋಗಿ ಟಿವಿ ನೋಡ್ಬಿಡ್ತೀನಿ.
ಅಲ್ಲ ಭದ್ರ ಬಡಗಿ, ಅಲ್ಲ ಇಷ್ಟು ದಿನ ನಮ್ಮ ಮನೆಗೆ ಬಂದು ಟಿವಿ ನೋಡ್ತಿದ್ದಿ, ಎಷ್ಟು ಚಂದ ಐತೆ shanthakka ಟಿವಿ, ಎಷ್ಟು ಚಂದ ಐತೆ, ಕಲರ್ ಎಷ್ಟು ಚಂದ ಐತೆ, ಹಂಗೈತೆ ಹಿಂಗೈತೆ ಅಂತಿದ್ದಿ. ಈಗ ಅಕ್ಕಿನ ಮನ್ಯಾಗ ದೊಡ್ಡ ಟಿವಿ ತಂದರತ್ತೆ, ಅಕ್ಕಿನ ಮನ್ಯಾಗ ಹೋಗ್ತೇನ ಟಿವಿ ನೋಡಕ?
ಅರೇ ಶಾಂತಂದಿಗೆ ಅಕ್ಕ, ನೀವು ಒಂದ್ಸಲ ಬಂದಿಗೆ ನೋಡ್ರಿ, ನೀವು ನೋಡ್ಬಿಟ್ರೆ ಆಮೇಲೆ ನೀವು ನಿಮ್ದಕ್ಕೆ ಮನೆಗೆ ಟಿವಿ ನೋಡೋದಕ್ಕೆ ಬಿಟ್ಬಿಡ್ತೀರಾ. ಹ್ಮ್ ಅಷ್ಟು ಚಂದಾಗೆ ಕಾಣ್ತೈತಿ ಟಿವಿನಾಗೆ ಧಾರಾವಾಹಿ.
ಏನವಾ shanthakka, ಕೆಲಸ ಆಗೈತೇನು? ಮುಂಜಾನೆ ಎದ್ದು ಬೇಗ ಜೊತೆ ನಿಂತಿದ್ದಿ ಮಾತಾಡ್ಕೊಂಡು. ಅಯ್ಯ ಬಾರ ನಿನವ ಸುಬ್ಬಿ, ಎಲ್ಲಿ ಕೆಲಸ ಆಕೈತಿ, ಕೆಲಸ ಆಕೈತ ಏನಾಕೈತಿ? ಹ್ಮ್, ಈಕಿ ಬಂದಾಳಕಿ ಮುಂಜಾನೆ ಮುಂಜಾನೆ ಸುದ್ದಿ ತಗೊಂಡು, ಅದಕ್ಕೆ ಈಕಿನ ಜೋಡಿ ನಿಂತು ನೋಡವ ಮಾತಾಡ್ಕೊಂಡು ಕೇಶಿಂದ್ರ. ಯವ್ವ, ಅಂಥದ್ದೇನು ಸುದ್ದಿ ತಂದಳ ಈಕಿ ಮುಂಜಾನೆ ಅದು?
ಅರೇ ಸುಬ್ಬಿಗೆ ಅಕ್ಕಗೆ ನಿಮ್ದಕ್ಕೆ ಗೊತ್ತಿಲ್ಲಲ್ಲ, ಅದು ಕಮಲ ಅಕ್ಕಗೆ ಮನೆಗೆ ಐತಲ್ಲ, ದೊಡ್ಡದಕ್ಕೆ ಟಿವಿಗೆ ತಂದ್ಬಿಟ್ಟಾರೆ. ಹ್ಮ್ ನಿನ್ನೆ ಹೋಗಿದ್ದೆ ನಾನು ನೋಡಕ್ಕೆ. ಅಯ್ಯೋ ಯಾ ಅಲ್ಲ ಕೇಳಬಾರ್ದು. ಅದಕ್ಕೆ ಟಿವಿ ಟಿವಿ ಎಷ್ಟು ದೊಡ್ಡದಿಗೆ ಐತೆ ಅಂದ್ರೆ ಎಷ್ಟು ದೊಡ್ಡದೈತೆ ಟಿವಿ, ಗೋಡೆ ತುಂಬಿ ಬಿಟ್ಟೈತೆ ದೊಡ್ಡದು ಟಿವಿ.
ಯವ್ವ, ಆಟ್ ದೊಡ್ಡ ಟಿವಿ ತಂದಾರ ಅವರು? ಹೂನಾ ಯವ್ವ, ಏನೋ ಆಟ್ ದೊಡ್ಡ ಟಿವಿ ತಂದಾರತ್ತ, ಅದಕ್ಕೆ ಹೇಳಕತ್ತಾಳ. ಒಂದ್ ಸಾವಿರ ಮುಂಜಾನೆ ಬಂದಾಳ ಇವತ್ತು ಹೇಳಾಕ. ಅಲ್ಲ ಸುಬ್ಬಿ, ಈಕಿ ನೋಡ ಈಕಿ, ಅಲ್ಲ ಎಷ್ಟು ದಿನ ನಮ್ಮ ಮನೆಗೆ ಬರ್ತಿದ್ದಿಲ್ಲ ಈಕೆ ಟಿವಿ ನೋಡಕ? ನೀನು ನಮ್ಮ ಮನೆಗೆ ಬರ್ತಿದ್ದಿಲ್ಲ ಟಿವಿ ನೋಡಕ, ಚಂದ ಇರುತ್ತೆ ಚಂದ ಐತೆ ತಿಳ್ಕಿಸಿದ್ರ. ಈಗ ನೋಡು ಅವರು ಟಿವಿ ತಂದಾರತ್ತ ದೊಡ್ಡದು, ಅದಕ್ಕೆ ಅವ್ರ ಮನೆಗೆ ಹೋಗ್ಕಳತ್ತ ಟಿವಿ ನೋಡಕ.
ಅರೆ ಸುಬ್ಬಿಗೆ ಅಕ್ಕ, ನಿಮ್ದಕ್ಕೆ ಹೇಳಿ, ಟಿವಿಗೆ ದೊಡ್ಡದಿಗೆ ಐತೆ, ಚಂದಿಗೆ ಕಾಣ್ತೈತೆ, ಅದಕ್ಕೆ ಒಕ್ಕಿನಿ. ಅಲ್ಲ, ಇವ್ರದಿಗೆ ಮನೆಗೆ ಸಣ್ಣದಿಗೆ ಟಿವಿ ಐತಿ, ನಾನೇನ್ ಮಾಡ್ಲಿ?
ಹ್ಞೂ ಬಾಯವ್ವ ಬಾ. ಅಲ್ಲ, ಎಷ್ಟು ದಿನ ಇದ ಟಿವಿನ ಗತಿದ್ದಿದ್ದಿಲ್ಲ ನೀನು ನೋಡಕ, ಈಗ ನಮ್ಮ ಮನೆ ಟಿವಿ ಸಣ್ಣದೈತೆ ನೋಡಿಕಿ ಮಿಂಡ್ರಿ ಹಳ ಮಿಂಡ್ರಿ. ಅಲ್ಲ, ಎಷ್ಟು ದಿನ ನಾನು ದೊಡ್ಡ ಟಿವಿಗೆ ಟಿವಿ ನೋಡಿದ್ದೇನವ ಸುಬ್ಬವ?
ಅರೆ ನಿಮ್ದಕ್ಕೆ ಸಿಟ್ಟಿಗೆ ಮಾಡ್ಕೋಬೇಡಿ shanthakka, ನಮ್ದಕ್ಕೆ ಹಂಗೆ ಹೇಳ್ತಾ ಇಲ್ಲ ನಾವು. ಅವ್ರದ್ದು ಮನೆಗೆ ದೊಡ್ಡದಿಗೆ ಐತೆ ಟಿವಿ, ನಮ್ದು ಮನೆಗೆ ಪಕ್ಕಗೆ ಐತಲ್ಲ, ಅದಕ್ಕೆ ಅವ್ರದ್ದು ಮನೆಗೆ ಹೋಗ್ತೀವಿ ಅಂತ ಹೇಳ್ದೆ.
ಅಯ್ಯ ಶಾಂತವಕ್ಕ, ಹೋದ್ರೆ ಹೋಗಲಕ್ಕ ಬಿಡ. ಅಲ್ಲ, ಆಕಿ ಕಮಲವ್ವ ಹೆಂಗಳತ್ತ ಗೊತ್ತಿಲ್ಲ ನಿನಗ? ಅಲ್ಲ, ಆಕಿ ಯಾರಿಗಾರ ಮನ್ಯಾಗ ಸೇರ್ಸ್ಕೊತಾಳನ? ಈಕಿ ಅದ್ರಾಗ ಏನದಂದ್ರೆ ಈಕಿಗೆ ಮನ್ಯಾಗ ಸೇರ್ಸ್ಕೊತಾಳನ? ಈಕಿ ಹೊಕ್ಕಿನ ಏನ ಆಕಿ ಕರ್ಕೊಂಡ್ಬಿಡ್ತಾಳನ? ಎಲ್ಲಿ ತಂದಿ ತೆಗಿ ಆಕಿಯ. ಏ ಅವ್ವ, ಅಲ್ಲ ಮನ್ಯಾಗ ಮೊಮ್ಮಕ್ಕಳಿಗನ ಮುಟ್ಟು ಕೊಡ್ಸಂಗಿಲ್ಲ ಸಾಮಾನ, ಇನ್ನು ಈಕಿಗೆ ಟಿವಿ ನೋಡಕ್ ಕರ್ಕೊತಾಳನ ಆಕಿ ದಿನ? ಹ್ಞೂ ಹೌದಲ್ಲ? ಹ್ಞೂ ಹೋಗವ ಹೋಗು, ಅಲ್ಲೇ ನೋಡ ಟಿವಿ. ಇನ್ ಮುಂದೆ ಒಂದ ನಮ್ಮ ಮನೆಗೆ ಬಂದೆ ನೋಡ್, ಮತ್ತೆ ಕಾಲ ಮುರಿತೀನಿ ನೀನು ಟಿವಿ ನೋಡಕ್ ಬಂದೆ.
ಅರೆ ಸುಬ್ಬಿಗೆ ಅಕ್ಕಗೆ ನಿಮ್ದಕ್ಕೆ ಏನು ಗೊತ್ತೈತಿ? ಆ ಕಮಲಗೆ ಅಕ್ಕಗೆ ಭಾರಿ ಅಚ್ಚಗೆ ಇದಾರ, ಅವ್ರೇನ್ ಹಂಗೆ ಮಾಡೋದಿಲ್ಲ, ಕರ್ಕೋತಾರೆ ಟಿವಿಗೆ ನೋಡಕ್ಕೆ ಕರ್ಕೋತಾರೆ. ನಾನೇನು ಬರೀ ಟಿವಿ ನೋಡಿಗೆ ಬರ್ತೀನಿ, ನಾನೇನ್ ಮಾಡೋದಿಲ್ಲ ಅವ್ರ ಮನೇಲಿ.
ಆತ್ ಆತ್ ತಗೋ ಯವ್ವ, ಹೋಗು ನೋಡಿ ಬಾ, ಟಿವಿ ನೋಡಿ ಬಾ, ಹೆಂಗೆ ಕರ್ಕೊತಾಳ ನಾನು ನೋಡ್ತೀನಿ ಅಂತ ಹೋಗು.
ಅರೆ ಆತು ಬಿಡು, ನಿಮ್ದಕ್ಕೆ ಹೊಟ್ಟೆಗೆ ಉರಿಗೆ. ಹ್ಮ್ ಕಮಲಾಂದಕ್ಕೆ ಅಕ್ಕಗೆ ದೊಡ್ಡಗೆ ಟಿವಿ ತಂದರೆ ಅಂತ ಹೇಳ್ಬಿಟ್ಟು ನಿಮ್ದಕ್ಕೆ ಹೊಟ್ಟೆ ಉರಿ. ಹ್ಮ್ ಆತು, ನಾವು ಅವ್ರ ಮನೆಗೆ ಟಿವಿ ದೇಖ್ನಕ್ಕೆ ಹೋಗ್ತೀವಿ.
ಅಯ್ಯಯ್ಯ ಹೋಗ ಯವ್ವ ಹೋಗು, ಇಲ್ಲೇ ನಿನಗೆ ಆರತಿ ಅತ್ತಿ ಕರ್ದೀನಿ ನಮ್ಮ ಮನೆಗೆ ಟಿವಿ ನೋಡಕ್ ಬಾ ಯವ್ವ ಅಂತ ಹೇಳ್ಕಿಸಿಂದ್ರ. ಏ ನೀ ಏನು ತಿಂಗಳ ತಿಂಗಳ ನಮ್ಮ ಮನೆ ಟಿವಿಗೆ ರೊಕ್ಕ ಹಾಕಿಸ್ತೀನಿ ನೋಡು, ಅದಕ್ಕೆ ನಿನ್ನ ಕರ್ಕೊತೀನಿ ನಾನು. ಬಾ ಇನ್ ಮುಂದೆ ಒಂದ ನಮ್ಮ ಮನೆ ಬಾ ನೀ ಟಿವಿ ನೋಡಕ, ಅವಾಗ ಮಾಡ್ತೀನಿ ನಿನಗೆ, ಹೋಗು.
ಅರೆ ಹೋಗ್ತೀನಿ ಬಿಡು ಶಾಂತಂದ ಅಕ್ಕಗೆ, ನಿಮ್ದಕ್ಕೆ ಮನೆಗೆ ಒಂದೇ ಟಿವಿ ಇಲ್ಲ. ಅಯ್ಯೋ ಬಾರಿ.
ನೋಡ ಸುಬ್ಬಿ ನೋಡು, ಅಲ್ಲ ಈಸ್ ದಿನ ನಮ್ಮ ಮನೆಗೆ ಬಂದು ಟಿವಿ ನೋಡಾಳ, ಈಗ ಏನದಂದ್ರೆ ಆಕಿನ ಮನೆಗೆ ಟಿವಿ ದೊಡ್ಡದು ಬಂದೈತೆ ಅಂತ ಹೇಳ್ಕಿಸಿಂದ್ರ ಆಕಿನ ಗೆಳತನ ಕರ್ತಾಳ ಹುಡುಕಿ. ಹಾ ಹಡ ಹಜಾರ್ ಬೇಗಮ್ಮ. ಅಲ್ಲ ಇನ್ನೊಂದ್ಸಲ ಬರ್ಲಕ್ಕಿ ಅದಕ್ಕರ ನಂಬಲ್ಲಿ. ಅಯ್ಯ ಬಿಡಾ shanthakka, ನೀ ಯಾಕೆ ತಲೆ ಕೆಡಿಸ್ಕೊಳಕತ್ತಿ? ಅಲ್ಲ ಆಕಿ ಬಂದ್ರೇನು ಬಿಟ್ರೇನು, ಏನು ಆಕಿ ಏನ ರೊಕ್ಕ ಕೊಡ್ತಾಳ ನಿನ್ಗೆ ಟಿವಿ ನೋಡಕ್? ಇಲ್ಲ ಇಲ್ಲ ಮತ್ತಾತು. ಅಲ್ಲ ಸುಮ್ಮನೆ ಜಾಗ ಹಿಡ್ಕೊಂಡು ಕುಂದಿರ್ತೈತಿ ಬಿಡು, ಬರ್ಲಿಲ್ಲ ಅಂದ್ರೆ ಬಿಡ್ಲಕ್ಕಲ್ಲ. ಯವ್ವ ನಾ ಬರ್ತೀನವ ಯವ್ವ, ನಿಮ್ಮ ಮನೆಗೆ ಬರ್ತೀನ ಟಿವಿ ನೋಡಕ. ನಾ ಏನ ಕಮಲವನ್ ಮನೆಗೆ ಹೋಗಲ್ವ ತಾಯಿ? ಅದೇ ಹೆಂಗೆ ಸ ಯವ್ವ ಆಕಿ ಮುಟ್ಟಿಸ್ಕೊಳ್ಳಾರ್ದಂಗೆ ಮಾಡ್ತಾಳ ಆಕಿ. ಇನ್ನು ಆಕಿನ ಮನೆಗೆ ಟಿವಿ ನೋಡಕ್ ಹೋದ್ರೆ ಸುಮ್ಮಿರ್ತಾಳ ಆಕಿ. ಅದ್ರಾಗ ಅಡ್ ದೊಡ್ಡ ಟಿವಿ ತಂದಾಳ, ಇನ್ನ ಊರು ತುಂಬ ಹೇಳ್ಕೊಂಡ್ ಬರ್ತಾಳ ಇನ್ನ. ಹ್ಞೂ ಅದ ಅಂತೀನಿ ಮತ್ತೆ. ಹ್ಞೂ ಈಕಿ ಕರ್ಕೋತಾರ ಆಕಿ ಬೇಗಿಗೆ ಹೋಗ್ಯಾಳ, ಹೋಲ್ ತಡಿಯಾಕಿ, ಮತ್ತೆ ಇಲ್ಲೇ ಬರ್ಬೇಕಾಕಿ, ಹೊಳ್ಳಿ ಎಲ್ಲಿ ಹೋಗಕ್ಕಾಗಲ್ಲಕಿ, ಬರ್ಲಕ್ಕಿ ಹೊಳ್ಳಿ ಬಂದಾಗ ಅವಾಗ ಮಾಡ್ತೀನಿ ಆಕಿ ಬೇಗಿಗೆ. ಆತು ಆತು ಹಂಗ ಮಾಡಕತ್ತಿ ಅತ್ತ. ಮತ್ತು ನನಗೂ ಕರ್ಕೊಳ್ಳೋ ನಂಗಿದ್ದೀವ ಯವ್ವ, ನಮ್ಮ ಮನ್ಯಾಗ ಮೊದ್ಲ ಟಿವಿ ಇಲ್ಲ ಏನಿಲ್ಲ. ಹ್ಞೂ ಅದೇ ಆ ಸುಡುಗಾಡು. ಹಾಂ ನಾನು ನಿನ್ನ ಮನೆಗೆ ಬರ್ತೀನಿ ಯವ್ವ ಟಿವಿ ನೋಡಕ್ನಾ. ಅಯ್ಯ ಸುಬ್ಬಿ ಬಾರ, ನಿನಗೆ ನಿನಗೆ ಕರ್ಕೊಳ್ಳಲ್ಲ ನಾ ಟಿವಿ ನೋಡಕ್ ನಾನು ಬಿಡು. ಆಕಿ ಬೇಗಿಗೂ ಕರ್ಕೊತಿದ್ದೆವ ದಿನ, ನಾ ಏನು ಅಲ್ಲ ಅಂತಿದ್ದಿಲ್ಲ. ಅಲ್ಲ ಮತ್ತೆ ನನಗೆ ಹಿಂಗೆ ಮಾತಾಡ್ತಾಳ ನೋಡಕಿ, ಸಣ್ಣ ಟಿವಿ ಐತಿ ಹಂಗೈತಿ ಹಿಂಗೈತಿ ತಿಳ್ಕಿಸಿಂದ್ರ ಇಷ್ಟು ದಿನ ಇದ್ರಾಗ ನೋಡಲಿಲ್ಲ ಮತ್ತೆ. ಹ್ಞೂ ಈಗ ಏನಾಕಿನ ಮನೆ ದೊಡ್ಡ ಟಿವಿ ಬಂದೈತೆ ಅಂತ ಭಾರಿ ಮಾಡಾಕಿ. ಆತ್ ತಗೋಕಿ ಬರ್ಲಿಕ್ಕೆ ಬಿಡ್ಲಾಕ, ನೀ ಬಾ.
ಅಯ್ಯ ಸುಬ್ಬವ್ವ, ಇಲ್ಲಿ ನಿಂತಿಯಲ್ಲ ಯವ್ವ, ನಿಮ್ಮ ಮನೆಗೆ ಹೋಗಿದ್ದೆ ನಾನು. ಹ್ಞೂ ಈ ಕಡೆ ಹೋಗಾಳಂದ್ರು, ಅದಕ್ಕೆ ಈ ಕಡೆ ಬಂದೆ. ಹ್ಞೂ ಮುಂಜಾನೆ ಮುಂಜಾನೆ ಶಾಂತ ಹೋಗ್ಕೊಂಡು ಮನೆ ಮುಂದೆ ಬಂದ್ಬಿಟ್ಟಿದ್ದೆ. ಯವ್ವ ಹಂಗ ಹೊಂಟಿದ್ದೆ, ಶಾಂತವಕ್ಕ ಬೇಗಮ್ಮ ಮಾತಾಡ್ಕೊಂಡು ನಿಂತಿದ್ರ, ಅದಕ್ಕೆ ಏನು ನಡೆದದು ಆತ ಕೇಳಕ್ ಬಂದೆವ, ಇಲ್ಲ ನಿಂತೆ ನೋಡುವ. ನಮ್ಮ ಮನೆಗೆ ಯಾಕೆ ಹೋಗಿದ್ವಾ ನೀನು? ಅಯ್ಯವ್ವ ಏನಿಲ್ಲವ, ಹಂಗ ಹೋಗಿದ್ದೆ. ಹೋದ ತಿಂಗಳು ಒಂದು ಶೇರು ಕಡ್ಲಿ ಬೇಳೆ ಇಸ್ಕೊಂಡಿದ್ದಿ, ಅದಕ್ಕೆ ಕೊಡ್ತೀಯನಂತ ಹೇಳಿ ಹೋಗಿದ್ನವ, ನೀ ಇಲ್ಲಿದ್ದೆಲ್ಲ. ಏ ಯವ್ವ ಮರ್ತಾ ಹೋಗಿದ್ದೆ ನೋಡ ನೀನ ಕೂಡಿ. ಅಲ್ಲ ನೀನು ಬಲ್ ಕಡ್ಲಿ ಬೇಳೆ ಇಸ್ಕೊಂಡು ನೀ ವಾಪಸ್ ಕೊಡ್ಬೇಕು ಅನ್ಕೊಂಡು ನೀ ಮರ್ತಾ ಹೋಗಿದ್ ನೋಡ ನಾರ. ಹ್ಞೂನವ ಮರಿತಿದ್ದೆ ಮತ್ತೆ, ಯಾಕಂದ್ರೆ ನೀ ಇಸ್ಕೊಂಬಂದಿಲ್ಲ ಅದಕ್ಕೆ ಮರಿತಿದ್ದಿ. ಅದ ನಾ ಇಸ್ಕೊಂಡಿದ್ದೆ ಅಂದ್ರೆ ನನ್ನ ಬಿಟ್ಟು ಬರ್ತಿದ್ದೆ ನನ್ನ ಮನೆಗೆ, ನೂರು ನೂರು ಬಾರಿ ಹಾಯ್ತಿದ್ದಿ. ಹ್ಞೂ ಯಾಕೆ ಒಂದು ಸೇರ್ ಕಡ್ಲಿ ಬೇಳೆ ಇಸ್ಕೊಂಡಿದ್ದು ನೋಡಿ ಕೊಡ್ತೇನು ಕೊಡ್ತೇನು ಅಂತ ಹೇಳಿ ನೂರು ಬಾರಿ ಬರ್ತಿದ್ದಿ. ಮತ್ತೆ ನಾ ಬಂದಿಲ್ಲ ನಿನ್ನ ಮನೆಗೆ ಹಂಗ, ಅದಕ್ಕೆ ಮರ್ತಿದ್ನಿ. ಅಯ್ಯವ್ವ ನೀನ ಯವ್ವ ಎಟ್ರ ಅಣಗಿಸ್ತಿಯಲ್ಲ. ಅಲ್ಲ ಒಂದು ಶೇರ್ ಕಡ್ಲೆ ಬೇಳೆ ಇಸ್ಕೊಂಡು ಅಂತ ಎಷ್ಟು ಮಾತಾಡ್ತೀಯ ಸುಮಿತ್ರಕ್ಕ, ಭಾರಿ ಆತು ಬಿಡುವ ಯವ್ವ. ಏನು ನನ್ನ ಮನ್ಯಾಗ ನೀ ಏನು ಇಸ್ಕೊಂಡೆ ಹೋಗಿಲ್ಲನು? ಅಲ್ಲ ನಮ್ಮ ಫ್ರಿಜ್ನಾಗ ಏಸ್ ಬರೀ ನೀ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಕರಿಬೇವ ಸಬ್ಸಿ ಪಲ್ಯ ಎಷ್ಟು ಸಲ ತಂದಿಟ್ಟಿದಿ, ನಾ ಯಾವತ್ತರ ಹಂಗೆ ಮಾಡಿನ? ಯವ್ವ ನಿನ್ನ ಮನ್ಯಾಗ ಕೊತ್ತಂಬರಿ ಇಟ್ಟಿನ ಅಂತ ಹೇಳಿ ಏಸ್ ಬಾರಿ ನಾನು ಕೊತ್ತಂಬರಿ ತೊಗೊಂಡು ಸಾರಿ ಹಾಕಿಲ್ಲವ ನೀನು? ಹಾಂ ಏನೋ ನಿನ್ನ ಮನ್ಯಾಗ ಫ್ರಿಜ್ ಅದ ಅಂತ ಹೇಳಿ ಇಟ್ರ ಏಸ್ ಸಲ ತೊಗೊಂಡು ತೊಗೊಂಡು ಹಾಕಿದ್ದೇನು ಲೆಕ್ಕನೇ ಇಲ್ಲ. ಯವ್ವ ನೀ ಏನು ಯವ್ವ ಎಂತ ಹೇಳ್ತೀಯಲ್ಲ? ಅಲ್ಲ ಏನ ಪಾಪ ಹೋಲ್ ಬಿಡತ್ತೆ ಕಿಶನ್ ಕೊತ್ತಂಬರಿ ಇಟ್ಕೊಂಡ್ರೆ ನನ್ನ ಫ್ರಿಜ್ನಾಗ ಹಿಂಗ ಮಾತಾಡುದ್ ನೀ? ಏ ಸುಮಿತ್ರಕ್ಕ ಹಂಗ್ಯಾಕಂತ್ಯ? ಅಲ್ಲ ನಾನು ಏಸ್ ಬರೀ ಸುಬ್ಬೊಂದು ಫ್ರಿಜ್ನಾಗ ಇದು ಇಟ್ಟಿನವ, ಆಕಿ ಏನು ಹಂಗೆ ಮಾಡಿಲ್ಲ ಬಿಡವ ಯವ್ವ. ಅಯ್ಯ ನಿನಗೆ ಮಾಡ್ಲಿಕ್ಕಿಲ್ಲ ಬಿಡುವ. ಹ್ಞೂ ಮತ್ತೆ ಯಾಕಂದ್ರೆ ನೀ ಟಿವಿ ನೋಡೋಕೆ ಕರ್ಕೋತಿಲ್ಲ, ಅದಕ್ಕೆ ನಿನಗೆ ಮಾಡಂಗಿಲ್ಲ. ಹ್ಞೂ ನನಗೆ ಮಾಡ್ಯಾಳವಾಕಿ ಹಂಗ ಮಾಡ್ಯಾಳಕಿ. ಯವ್ವ ನೋಡ ಯವ್ವ, ಅಲ್ಲ ಶಾಂತವಕ್ಕ ಇವತ್ತು ನಾಳೆ ಚಲೋ ರೀ ಕಾಲಿಲ್ಲ ಅಂತಾರವ ಖರೆ ನೋಡುವ ಯವ್ವ. ಆ ಏನೋ ಹೇಳ್ತಾರಲ್ಲ ಅದು, ಹ್ಞೂ ಪಾಪ ಹೋಲ್ ಬಿಡು ಹೋಲ್ ಬಿಡು ಅಂತ ಕಿಸಿಂದ್ರೆ ಇಟ್ಕೊಂಡು ನೋಡಿಕಿಂದೆಲ್ಲ ಅದಕ್ಕೆ ಹಂಗೆ ಮಾತಾಡ್ತಾಳ ನೋಡಕಿ. ಅಯ್ಯ ಹೋಲ್ ಬಿಡಲೆ, ಹ್ಞೂ ಹಂಗ ಮಾತಾಡ್ತಾರ ಒಬ್ಬೊಬ್ರು. ಅದ ಬೇಗ ಇಡ್ತಾನ ಮಾತಾಡಿ ಹೋಲಿಲ್ಲ ಮತ್ತೆ ನನಗ ಹಂಗ ಈಕಿನು. ಏನು ಮಾತಾಡೋದ್ಲವ್ವ ಬೇಗಿ? ಅಲ್ಲ ಸುಮಿತ್ರಕ್ಕ, ಇಷ್ಟು ದಿನ ಬೇಗಿ ಯಾರ ಮನೆಗೆ ಟಿವಿ ನೋಡಕ್ ಬರ್ತಿದ್ಲು ಹೇಳು? ಅಯ್ಯ ನಿನ್ನ ಮನೆಗೆ ಬರ್ತಿದ್ಲು, ಮತ್ತೆ ಮನೆಗೆ ಬರ್ತಿದ್ಲು? ಹೌದಿಲ್ಲ, ಇಷ್ಟು ದಿನ ನನ್ನ ಮನೆಗೆ ಬಂದಾಳ ಟಿವಿ ನೋಡಕ. ಹಾ ಇವತ್ತ ಆಕೆನ ಕಮಲವ್ವ ದೊಡ್ಡ ಟಿವಿ ತಂದಾಳತ್ತ, ಅದಕ್ಕೆ ಆಕಿನ ಮನೆಗೆ ಹೋಗ್ಕೊಳತ್ತ ಟಿವಿ ನೋಡಕ, ನನ್ನ ಮನೆಗೆ ಬರಲ್ಲತ್ತ. ಹಾ ನನ್ನ ಟಿವಿ ಸಣ್ಣದೈತೆ ಅಂತ ಚಲೋ ಕಾಣಲತ್ತ ನೋಡಕಿಂದು ಎಟ್ಟಿದಿರ್ಬೇಕು ದಿಮಾಕ. ಇಷ್ಟು ದಿನ ಇದ ಟಿವಿನೇ ಗತಿ ಇದ್ದಿದ್ದಿಲ್ಲ, ನನ್ನ ಮನೆ ಬಂದು ಕೂತ್ಕಿಸಿನ ಟಿವಿ ನೋಡ್ತಿದ್ಲು. ರಾತ್ರಿ ಹತ್ತಾದ್ರೂ ಹೋಗ್ತಿದ್ದಿಲ್ಲ ಇವ ತಾಯಿ, ಅದೇನೋ ನಾನಿನ್ನ ಬಿಡಲ್ಲ ಮುಗಿತನ ಹೋಗ್ತಿದ್ದಿಲ್ಲ. ಹ್ಞೂ ನಾ ಊಟ ಮಾಡ್ಬೇಕಂದ್ರೆ ಊಟ ಮಾಡಕತ್ತಿದ್ದಿಲ್ಲ, ಒಂದು ಮಕ್ಕೋಬೇಕಂದ್ರೆ ಮಕ್ಕೋಕತ್ತಿದ್ದಿಲ್ಲ. ಈಕೆ ಬರ ತನಕ ಈಕೆ ಹೋಗೋ ತನಕ ಹಂಗ ಕುಂದಿರ್ತಿದ್ವಿ ನಾವು, ಹೋಲ್ ಬಿಡು ಹೋಲ್ ಬಿಡು ಅಂತ ಹೇಳಿ. ಈಗ ಏನಂದ್ರ ನನ್ನ ಮನೆ ಟಿವಿ ಚಂದ ಇಲ್ಲತ್ತ, ಆಕಿನ ಮನೆ ಟಿವಿ ಚಂದ ಅದತ್ತ. ಹಾ ಎಟ್ಟಿರ್ಬೇಕು ಈಕಿನ ದಿಮಾಕ. ಅಯ್ಯವ್ವ ಹಂಗಂದಳ ಭಾರಿ ಬಿಡು. ಅಲ್ಲ ಅದೆಂತ ಕಬರಿಗೆ ಹೆಂಗ್ ಸಿದ್ರಬೇಕು ಪಾಪ, ಈಸಿನಕ್ಕೆ ಟಿವಿ ನೋಡಕ್ ಕರ್ಕೊಂಡು ಹಂಗ ಅನ್ನೋದನು ಚಲೋ ಮಾಡ್ಯಾಳ ಬಿಡ. ಏ ಶಣೆ ಕಳ್ಬ ಹಂಗೆಲ್ಲ ಅಂತಾರನ ಅದ ಮತ್ತ ಇಲ್ಲ ಈ ಸಲ ನನ್ನ ಮನೆಗೆ ನೋಡ್ಕಿಸಿಂದ್ರ ಈಗ ಏನದಂದ್ರ ನನಗ ಅಂತ ಮತ್ತೆ ಎಟ್ಟಿರ್ಬೇಕು. ಅದಕ್ಕೆ ನನ್ನ ಮನೆ ಕಡೆ ಹೆಜ್ಜಿಡು ನೀನು ನೋಡ್ ಮತ್ತೆ ಕಾಲ ಮುರಿತೀನಿ ಅಂತ ಹೇಳ್ಬಿಟ್ಟಿನ ಆಕಿಗೆ. ಅಯ್ಯ ಬೇಷ್ ಹೇಳಿ ಬಿಡು, ಹಂಗ ಹೇಳ್ಬೇಕು ಮತ್ತೆ ಅಂತವ್ರಿಗೆ. ಮತ್ತೇನು ಅಲ್ಲ ನಿನ್ನ ಮನೆಗೆ ನೋಡ್ಕಿಸಿ ನಿನಗ ಹೆಸರು ಇಡ್ತಾಳ ಅಂದ್ರೆ ಮತ್ತೆ ಎಂತಕ್ಕಿರ್ಬೇಕಕ್ಕಿ. ಹ್ಞೂ ಚಲೋ ತಗೋ. ಏ ಬಾ ಸುಬ್ಬವ್ವ ನಡಿವಾ, ಒಂದು ಶೇರ್ ಕಡ್ಲಿ ಬಳಿ ಕೊಡು ನಡಿ ನನಗ, ನಾ ಉಂಡಿ ಮಾಡೋದೈತಿ, ನನ್ನ ಕಡ್ಲಿ ಬಳಿ ಬೇಕಾಗ್ಯಾವ ನಡಿವಾ. ಅಯ್ಯ ಕೊಡ್ತೀನಿ ಬಾ ರಯ್ಯವ, ಯಾಕ ಏಟ್ರ ಮಾತಾಡ್ತಿಲ್ಲ, ಬಾ ಕೊಡ್ತೀನಿ ಬಾ. ಈಕಿಗೆ ನೋಡಿಕಿ ಅಲ್ಲ ನಾ ಟಿವಿ ಹೇಳತ್ತೀನಿ, ಈಕಿ ಕಡ್ಲಿ ಬಳಿ ಕೊಡತ್ತ. ಅಲ್ಲ ಕೊಟ್ ಕಡ್ಲಿ ಬಳಿದ ಬಹಳ ದೊಡ್ಡದಾಗೈತೆ ನೋಡಿ ಈಕಿಗೆ ನನ್ನ ಟಿವಿ ಕಿತ್ತ.
ಅಯ್ಯ ನಿಂದೊಳಕತ್ತೈತಲ್ಲ ನಿನ್ನ ಕೋಡಿ. ಅಲ್ಲ ನಿನ್ನ ಮನೆ ಟಿವಿ ಆಕೆ ಬೈದ್ರ ನಾ ಏನ್ ಮಾಡ್ಲಿಕ್ಕೆ? ಅಯ್ಯ ನಾ ಏನಾದ್ರು ನಿಮ್ಮ ಮನೆ ಟಿವಿ ನೋಡಕ್ ಬರ್ತಿದ್ದಾನ? ಹ್ಮ್ ಭಾರಿ ಇದೆ ಬಿಡು. ಅಲ್ಲ ನಿನಗೆ ನಿನ್ನ ಟಿವಿ ಚಿಂತೆ ಆಗ್ತಿದ್ರ ನನ್ನ ಕಡ್ಲಿ ಬಳಿ ಚಿಂತೆ ಆಗ್ತಿದ್ವ ಯವ್ವ, ನಾ ಉಂಡಿ ಮಾಡ್ಬೇಕು.
ಅಯ್ಯೋ ಆಟ್ ಹೇಳು, ಹೋಗ್ ಹೋಗು ಇಸ್ಕೋ ಹೋಗು.
ಯವ್ವ ಬಾರ ಯವ್ವ ಸುಬ್ಬವ್ವ, ನೀ ಏನೋ ಕಡಿ ಈಕಿನ ಮನೆ ಮುಂದೆ ನಿಂತ್ಕೇಸಿಂದ್ರ ಸುಮ್ಮನೆ ಜಗಳ ಆಡೋದಕ್ಕೈತೆ ನಡಿ. shanthakka ನಾ ಹೋಗಿ ಕಡ್ಲಿ ಬಳಿ ಕೊಟ್ಟು ಬರ್ತೀನಿ, ಆಮೇಲೆ ಮಾತಾಡೋಣ ಅಂತ.
ಇವ ಆತು ಇವ ಹೋರಿ, ನಂದು ರೊಟ್ಟಿ ಪಲ್ಯ ಮಾಡೋದೈತಿ. ಹ್ಞೂ ಆಕಿ ಬೇಗ ಬಂದ್ಲ ತೆಗೆಸಿದ್ರೆ ನಾ ಹೊರ ಬಂದೆ, ಇಲ್ಲಾಂದ್ರೆ ನಾ ಏನು ಹೊರ ಬರ್ತಿದ್ದಿಲ್ಲ ಏನಿಲ್ಲ. ನಂದು ರೊಟ್ಟಿ ಪಲ್ಯ ಮಾಡೋದೈತಿವ ಹೋರಿ. ಇವತ್ತು ನಾಳೆ ಯಾರಿಗೂ ಪಾಪ ಅನ್ಬಾರ್ದು ಪುಣ್ಯ ಅನ್ಬಾರ್ದು ನೋಡು, ಹಿಂಗ ಇರ್ತೈತಿ ಮತ್ತೆ. ಅಲ್ಲ ನನ್ನ ಟಿ ವಿ ಬಗ್ಗೆ ಅಟ್ಟೆಲ್ಲ ಮಾತಾಡಳಕಿ, ಆ ಅದ್ರ ಬಗ್ಗೆ ಚಿಂತಿಲ್ಲ ನೋಡಿ ಇವ್ರು ಯಾರಿಗೂ. ಕಡ್ಲಿ ಬೇಳೆ ಅಂತ ಕಡ್ಲಿ ಬೇಳೆ ಉಂಡಿ ಮಾಡ್ತಾತ, ಉಂಡಿ ಉಂಡಿ ಮಾಡೇನು ಎಲ್ಲಿ ಇಟ್ಕೋತಾಳೆ ಉಂಡಿ ಮಾಡ್ಕೇಸಿಂದ್ರ ಹ್ಞೂ ಉಂಡಿ ಮಾಡ್ತಾತ. ನಾ ಏನು ನೋಡಿಲಿಕ್ಕೆ ಉಂಡಿ ಮಾಡೋದು, ಉಂಡಿ ಮಾಡ್ತಾತ ಉಂಡಿ. ಬರ್ಲಕ್ಕಿ ಬೇಗಿ ನನ್ನ ಮನೆಗೆ ಬರಲಿ ಟಿವಿ ನೋಡಕ, ಅವಾಗ ಮಾಡ್ತೀನಿ ಆಕಿ ಬೇಗಿಗೆ. ಅರೆ ಅರೆ ಸುಮಿತ್ರಾಗೆ ಅಕ್ಕಗೆ, ಸುಮಿತ್ರಾಗೆ ಅಕ್ಕಗೆ.
ಯವ್ವ ನೀ ಏನವ? ಹ್ಞೂ ಏನವ ಯವ್ವ?
ಅರೆ ಇಷ್ಟು ಫಾಸ್ಟ್ ಎಲ್ಲಿಗೆ ಹೊಂಟಿದ್ರಾ?
ಯವ್ವ ಎಲ್ಲಿಗೆ ಹೋಲ್ಬಿಡ ಯವ್ವ ತಾಯಿ, ನನ್ನೇನು ಕತಿ ಕೇಳ್ತಿದ್ದಿ? ಅಲ್ಲ ಸುಬ್ಬಿಗೆ ಕಡ್ಲಿ ಬಳಿ ಕೊಟ್ಟಿನಿ ಹೋದ ತಿಂಗಳ, ಕೊಡ್ತೀನಿ ಅಂತ ಹೇಳ, ಕೊಡ್ತೀನಿ ಅಂತ ಕರ್ಕೊಂಡು ಹೋಗಿ ಕಿಸಿಂದ್ರ ಏನದಂದ್ರ ಅಯ್ಯ ಯಾಕ ಚೀಲ ಮ್ಯಾಲ ಐತಿ ಆಮೇಲೆ ಕೊಡ್ತೀನಿ ತಗೋ ಅಂತ ಹೇಳ್ತಾಳ ನೋಡು ಮತ್ತೆ. ಅಲ್ಲ ಈಕಿ ನೆಟ್ ತಿಂಡಿದಿರ್ಬೇಕು ಮತ್ತೆ. ಹಾಂ ಇಸ್ಕೊಂಡಿದ್ದು ಕಡ್ಲಿ ಬಳಿ ಕೊಡಕ ಎಟ್ಟು ನಾಟಕ ಮಾಡ್ತಾಳ ನೋಡ ನೀನ.
ಅರೆ ಯಾರು? ಆ ಶಾಂತೋಗಿ ಅಕ್ಕಗೆ ಮನೆಗೆ ಬಾಜುಗೆ ಐತಲ್ಲ ಹಾ ಸುಬ್ಬಿ, ಅದು ಸುಬ್ಬಿಗೆ ಮಾತಾಡ್ತಿದ್ರಾ? ಅಯ್ಯೋ ಆ ಸುಬ್ಬಿಗೆ ಏನ್ ಹೇಳ್ತೀರಾ ಬಿಡಿ ಕತೆ, ಆ ಸುಬ್ಬಿದು ಹಂಗೆ ಕತೆ.
ಹ್ಞೂ ಅದಾ ಸುಬ್ಬಿನೇ ಯವ್ವ. ಅಲ್ಲ ಬೇಗಮ್ಮ, ಏನ ಕಮಲವ್ವ ಟಿವಿ ತಂದಾಳತ್ತ ಹೌದನ?
ಅರೇ ಅಲ್ಲ, ಕಮಲವ್ಗೆ ಅಕ್ಕಗೆ ಮನೆಗೆ ಟಿವಿಗೆ ನೋಡ್ಬಿಟ್ರೆ ದಿಲ್ಲಿಗೆ ಖುಷಿಗೆ ಆಗ್ಬಿಡ್ತೈತೆ. ಹ್ಮ್ ನೀವು ನೋಡಿಲ್ವಾ ಕಮಲಗೆ ಅಕ್ಕಗೆ ಮನೆಗೆ ಟಿವಿ? ಅಯ್ಯೋ ಕಮಲಗೆ ಅಕ್ಕಗೆ ಮನೆಗೆ ಟಿವಿ ನೋಡ್ಬಿಟ್ರೆ ಅಲ್ಲೇ ಕೂತ್ಕೊಂಡ್ಗೆ ಬರ್ತೀನಿ ನಾನಂತ್ರು, ಏನು ಕೆಲಸಗೆ ಮಾಡಾಗಿಲ್ಲ ಮನೆಗೆ ಹೋಗಿ. ಹ್ಮ್ ಹಂಗೈತೆ. ಬರ್ರಿ ನೀವು ಒಂದ್ಸಲ ನೋಡ್ರಿ.
ಆಟ್ ಚಂದ ಕಾಣ್ತೈತೆ ಅಲ್ಲಿ, ಆಟ್ ದುಡ್ದೈತ ಟಿವಿ.
ಅರೆ ನಮ್ದಕ್ಕೆ ಯಾವಾಗಾರ ಸುಳ್ಗೆ ಇವ್ಯಾ ಕರ್ರೆಗೂ ಅಟ್ಟು ದೊಡ್ಡ ಚಂದಗೆ ಐತೆ ಟಿವಿ, ದೊಡ್ಡದಿಗೆ ಕಾಣ್ತೈತೆ ಟಿವಿ. ನಾನು ಅದಕ್ಕೆ ಶಾಂತನಿಗೆ ಅಕ್ಕಗೆ ಹೇಳ್ಬಿಟ್ಟೆ, ನಿಮ್ಮ ಮನೆಗೆ ಟಿವಿಗೆ ಹಚ್ಚಗೆ ಇಲ್ಲ, ನಾನು ನಿಮ್ಮ ಮನೆಗೆ ಟಿವಿಗೆ ನೋಡಕ್ಕೆ ಬರಂಗಿಲ್ಲ ಅಂತ ಹೇಳ್ಬಿಟ್ಟೆ.
ಅಯ್ಯ ಹೌದನ? ಅದಕ್ಕೆ ಅನ್ನೋಕೆ ನೀನು ಬೈಯಕತ್ತಿದ್ದು.
ಯಾರು ಶಾಂತನಿಗೆ ಅಕ್ಕಗೆ ಬೈತೈತಾ? ಏ ಬೈಲಿ ಬಿಡಿ, ಅದಕ್ಕೆ ಏನು ಬುದ್ಧಿ ಇಲ್ಲ. ಅದು ಶಾಂತನಿಗೆ ಅಕ್ಕಗೆ ಐತಲ್ಲ ಹೊಟ್ಟೆ ಕಿಚ್ಚ, ಅದಕ್ಕೆ ಕಮಲಗೆ ಅಕ್ಕಗೆ ದೊಡ್ಡದಿಗೆ ಟಿವಿ ತಂದೈತೆ ಅಂತ ಹೇಳಿ.
ಹ್ಞೂ ಕರ ನೋಡ್ಲೆ ಅದ ಮತ್ತ. ಅಲ್ಲ ಸುಬ್ಬಿ ಮತ್ತೆ ಶಾಂತಿ ಇಬ್ರು ಹಂಗಾರ ಅವರು, ಮಟ್ಟ ಮಂದಿ ಯಾವ್ದು ಚಂದ ಇರಬಾರ್ದು, ಅವ್ರ ಅಟ್ಟ ಚಂದ ಇರಬೇಕು, ಅವ್ರ ಅಟ್ಟ ಉಳಿತಾಯ ಆಗ್ಬೇಕು ಅವ್ರಿಗೆ. ಅದಕ್ಕೆ ಬೈಯಾಕತ್ತಿಲ್ಲವ, ಬೇಗ ಬಂದು ನನಗೆ ಹಿಂಗಂತಾಳ, ಬರ್ಲಿಕ್ಕೆ ನನ್ನ ಮನೆ ಕಡೆ ಕಾಲ ಮುರಿತೀನಿ ಅಂತ ಅನ್ನಕತ್ತಿದ್ಲು ನೋಡಕಿ.
ಅರೆ ಬಿಡಿಗೆ ಸುಮಿತ್ರಾಗೆ ಅಕ್ಕಗೆ, ನಾನು ಯಾಕೆ ಶಾಂತಕ್ಕೆ ಅಕ್ಕಗೆ ಮನೆಗೆ ಹೋಗ್ಲಿ, ನಾನು ಕಮಲಗೆ ಅಕ್ಕಗೆ ಮನೆಗೆ ಹೋಗಿ ಟಿವಿ ನೋಡ್ತೀನಿ. ಇದೇ ಅವ್ರದ್ದು ಮನೆಗೆ ಯಾರು ಹೋಗ್ತಾರೆ, ಇಷ್ಟು ಟಿವಿ ಐತೆ, ಅದು ಏನು ಬರಬರಿಗೆ ಕಾಣದೇ ಇಲ್ಲ.
ಅಯ್ಯ ಖರೆ ಐತಿ ಬಿಡು. ಹ್ಞೂ ಆಕಿನ ಮನೆಗೆ ಯಾಕೆ ಹೊಕ್ಕಿ? ಅಲ್ಲ ಕಮಲವನ ಮನೆಗೆ ಆಡ್ ದೊಡ್ಡ ಟಿವಿ ಅದಂದ್ರೆ ಆಕಿನ ಮನೆಗೆ ಹೋಗು ಮತ್ತ, ಚಂದ ಕಾಣ್ತೈತಂದ್ರ.
ಅರೆ ನಮ್ದಕ್ಕೆ ಗರ್ಕಿಗೆ ಪಾಸ್ಗೆ ಐತಲ್ಲ, ಅಲ್ಲಿಗೆ ಹೋಗ್ತೀವಿ ಟಿವಿ ನೋಡಕ್ಕೆ ಇನ್ ಮುಂದೆ.
ಆತು ಬಿಡುವ, ಅಲ್ಲೇ ಹೋಗಿ ನೋಡು, ಬರ್ತೀನಿ ಮತ್ತನ.
ಆಯ್ತು ಆಯ್ತು.